ಎಲ್ರಿಗೂ ನಮಸ್ಕಾರ. ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಹಬ್ಬ ಅಂದರೆ ಸ್ಪೆಷಲ್ಲು, ಹಬ್ಬದಲ್ಲಿ ಮಾಡೋ ಅಡುಗೆ ಕೂಡ ಸ್ಪೆಷಲ್ ಆಗೇ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ಹಬ್ಬದಲ್ಲಿ ಮಾಡಿರೋ ಅಡುಗೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದೀಪಾವಳಿಯಲ್ಲಿ ನಾನು ಪ್ರತಿ ವರ್ಷ ಹೋಳಿಗೆನೇ ಮಾಡೋದು, ಹಾಗಾಗಿ ಈ ವರ್ಷವೂ ಕೂಡ ಹೋಳಿಗೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಹಬ್ಬ ಅಂದರೆ ತುಂಬ ಕೆಲಸ, ಕ್ಲೀನಿಂಗು, ಹಾಗೆ ಪೂಜೆಗೆ ಏನು ಬೇಕೋ ರೆಡಿ ಮಾಡ್ಕೊಳ್ಳೋದು, ಅಡುಗೆ ನಾವೇನು ಮಾಡ್ತೀವೋ ಅದಕ್ಕೆಲ್ಲ ತಯಾರಿ ಮಾಡೋದು, ಭಾಳಷ್ಟು ಕೆಲಸ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕ್ಲೀನಿಂಗೆಲ್ಲ ಮುಗಿಸಿ, ದೈನಂದಿನ ಕೆಲಸ ಮುಗಿಸಿ, ಸ್ನಾನ ಎಲ್ಲ ಮುಗಿಸ್ಕೊಂಡು, ಬೇಳೆ ಎಲ್ಲ ಬೇಯಿಸ್ಕೊಂಡು, ಅದಕ್ಕೆ ಬೆಲ್ಲ ಹಾಕಿ ಪಾಕ ಎಲ್ಲ ತರಿಸಿ, ಗ್ರೈಂಡರಿಗೆ ಹಾಕಿ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಅದಕ್ಕೆ ಕಣಕವನ್ನು ತಯಾರಿಸಿಟ್ಕೊಂಡೆ. ಹೋಳಿಗೆಗಂತೂ ಇನ್ನೂ ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು. ಹೋಳಿಗೆ ಮೇಲ್ಪದರಕ್ಕೆ ಬೇಕಾಗಿರೋ ಕಣಕನ ನಾನು ಗೋಧಿ ಹಿಟ್ಟು, ಉಪ್ಪು, ಅರಿಶಿನ, ನೀರು ಹಾಗೆ ಎಣ್ಣೆಯಿಂದ ಕಲಸಿ 2 ಗಂಟೆ ಮುಂಚೆನೇ ಅದನ್ನು ಇಟ್ಟಿದ್ದೆ. ಇದು ಸಾಫ್ಟಾಗಿ ಬರುತ್ತೆ. ಹಾಗೆ ಮತ್ತು ಆರೋಗ್ಯಕ್ಕೂ ಗೋಧಿ ಹಿಟ್ಟೇ ಒಳ್ಳೆಯದು ಅಂತ ನಾನು ಇಲ್ಲಿ ಗೋಧಿ ಹಿಟ್ಟನ್ನೇ ಬಳಸಿದ್ದೆ. ಮನೇಲಿ ಮಾಡೋ ಅಡುಗೆ ಮಾಡೋಕ್ಕೆ ಕಷ್ಟ ಆಗ್ಬೋದು, ಆದರೆ ಅದರಲ್ಲಿ ಕಾಳಜಿ, ಪ್ರೀತಿ, ಹಾಗೆ ಕುಟುಂಬದವರ ಆರೋಗ್ಯ, ಶುಚಿ ಎಲ್ಲದೂ ಇರುತ್ತೆ. ಅದೇ ನಾವು ಹೊರಗಡೆ ಫುಡ್ಡಲ್ಲಿ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಇಲ್ಲ ಅಲ್ವಾ? ಪ್ರತಿಯೊಂದು ಹಬ್ಬಕ್ಕೂ ಕೂಡ ಬೇರೆ ಬೇರೆ ಅಡುಗೆಯನ್ನು ಆವಾವ ಭಾಗದ ಜನರಾಗಲಿ ಅವ್ರವ್ರ ಸಂಪ್ರದಾಯದಂತೆ ಮಾಡ್ತಾ ಬರ್ತಾರೆ. ನಾವು ಗಣೇಶನ ಹಬ್ಬಕ್ಕೆ ಪಂಚಕಜ್ಜಾಯ, ಚಕ್ಲಿ, ಮೋದಕ ಅವುಗಳನ್ನೆಲ್ಲ ಮಾಡಿ ನೈವೇದ್ಯ ಮಾಡ್ತೀವಿ. ಹಾಗೆ ಬೇರೆ ಬೇರೆ ಹಬ್ಬಕ್ಕೆ ಬೇರೆ ಬೇರೆ ತರಹದ ಅಡುಗೆಯನ್ನು ಮಾಡಿ ಕಜ್ಜಾಯಗಳನ್ನು, ತಿಂಡಿಗಳನ್ನು ಮಾಡಿ ದೇವರಿಗೆ ಇಡ್ತೀವಿ. ಸಾಮಾನ್ಯವಾಗಿ ದೀಪಾವಳಿ ಹಬ್ಬದಲ್ಲಿ ಹೆಚ್ಚಾಗಿ ನಮ್ಮ ಕಡೆ ಎಲ್ಲ ಹೋಳಿಗೆ ಮಾಡ್ತಾರೆ. ಹೋಳಿಗೆ ಅಂದರೆ ಬಹಳ ದೊಡ್ಡ ಒಂದು ಸಿಹಿ ತಿನಿಸು ಕೂಡ ಹೌದು. ಹಾಗೆ ಹೋಳಿಗೆ ಬಗ್ಗೆ ಎಷ್ಟೊಂದು ಹಾಡಾಗಲಿ, ಗಾದೆ ಮಾತಾಗಲಿ ಇದೆ. ಹಬ್ಬ ತಪ್ಪರು ಹೋಳಿಗೆ ಊಟ ತಪ್ಪಲ್ಲ ಅನ್ನೋ ಗಾದೆ ಮಾತು ಕೂಡ ಇದೆ ಹೋಳಿಗೆ ಬಗ್ಗೆ. ಹೋಳಿಗೆ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದು ಬಹಳ ಒಂದು ಸಾಂಪ್ರದಾಯಿಕವಾಗಿ ಬಂದ ಹಳೇ ಕಾಲದ ತಿಂಡಿ ಕೂಡ ಹೌದು.
ಹೋಳಿಗೆ ಅಂತೂ ರೆಡಿ ಆಯಿತು ಈಗ ನೋಡಿ. ಇದಕ್ಕೆ ಒಬ್ಬಟ್ಟು ಅಂತಲೂ ಕರೀತಾರೆ ಕೆಲವು ಕಡೆ. ಇದಕ್ಕೆ ನಾವು ಬೆಲ್ಲವನ್ನು ಬಳಸಿ ಮಾಡ್ತೀವಿ. ಹಾಗೆ ಕರಿದ ತಿಂಡಿ ಅಲ್ಲದೆ ಹೋಗಿರೋದ್ರಿಂದ ಇದು ಒಂದು ಆರೋಗ್ಯಕರವಾದ ಸ್ವೀಟ್ ಕೂಡ ಹೌದು, ಸಾಂಪ್ರದಾಯಿಕವಾಗಿ ಬಂದಂತಹ ಸಿಹಿ ತಿಂಡಿ. ಹೋಳಿಗೆ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಕೋಸಂಬರಿ ಮಾಡೋಣ ಅಂತ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಸೌತೆಕಾಯಿ, ಕ್ಯಾರೆಟ್ ತುರಿಗೆ ಹೆಸರು ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ಉಪ್ಪು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಲಿಂಬೆಹಣ್ಣಿನ ರಸ ಹಾಗೆ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿ ಒಂದು ಇಂಗಿನ ಒಗ್ಗರಣೆ ಕೊಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ಕೋಸಂಬರಿ ರೆಡಿ ಆಯಿತು. ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ರೆಡಿಯಾದ ಕೋಸಂಬರಿನ ಎತ್ತಿಟ್ಕೊಂಡು ಚಿತ್ರಾನ್ನ ಮಾಡೋಣ ಅಂತ ನಾನು ಅನ್ನವನ್ನು ಒಂದು ಪಾತ್ರಕ್ಕೆ ಬರ್ಮಾಡ್ಕೋತಾ ಇದ್ದೀನಿ. ಅನ್ನ ಮಾಡುವಾಗ ನಾನು ಕಾಬೂಲ್ ಕಡಲೆಯನ್ನು ಕೂಡ ಅದಕ್ಕೆ ಹಾಕಿ ಬೇಯಿಸ್ಕೊಂಡಿದ್ದೆ. ಒಗ್ಗರಣೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನಕಾಯಿ ತುರಿ, ರುಚಿಗೆ ಉಪ್ಪು, ಲಿಂಬೆ ರಸ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚಿತ್ರಾನ್ನ ಅಂತೂ ರೆಡಿ ಆಯಿತು. ಈಗ ಮಾಡಿರೋ ಅಡುಗೆನೆಲ್ಲ ದೇವ್ರ ಮುಂದಿಟ್ಟು ತೆಂಗಿನಕಾಯಿಯನ್ನು ಒಡೆದು ದೇವ್ರಿಗೆ ನಮಸ್ಕರಿಸಿ ಅದನ್ನು ನಾವು ಊಟ ಮಾಡಿದ್ವಿ. ಇದು ದೀಪಾವಳಿ ವಿಶೇಷ ಅಡುಗೆ ಆಗಿತ್ತು. ಹಬ್ಬದ ಅಡುಗೆ ಅಂದರೆ ಹೋಳಿಗೆ, ಹೋಳಿಗೆಗೆ ತುಪ್ಪ, ಹಾಗೆ ತುಪ್ಪದ ಜೊತೆ ಸಕ್ಕರೆ ಪಾಕ, ಇವೆರಡನ್ನು ಹಾಕ್ಕೊಂಡು ಹೋಳಿಗೆ ತಿಂತೀವಿ. ಚಿತ್ರಾನ್ನ, ಕೋಸಂಬರಿ, ಮೊಸರು, ಸಾಂಬಾರು, ಅನ್ನ, ಇಷ್ಟು ಹಬ್ಬದ ಅಡುಗೆ. ಹಬ್ಬಗಳನ್ನು ನಾವು ಆಚರಿಸೋದು ಧಾರ್ಮಿಕತೆಯನ್ನು ಉಳಿಸೋದಕ್ಕೆ, ಕುಟುಂಬದ ಸಾಮರಸ್ಯವನ್ನು, ಒಗ್ಗಟ್ಟನ್ನು, ಪ್ರೀತಿಯನ್ನು ಹೆಚ್ಚಿಸ್ಕೊಳ್ಳೋಕೆ. ಎಲ್ಲರೂ ಸೇರಿ ಈ ತರಹ ರುಚಿ ರುಚಿಯಾದ ಹಬ್ಬದ ಅಡುಗೆಯನ್ನು ಊಟ ಮಾಡೋದೇ ಎಷ್ಟು ಖುಷಿ ಅಲ್ವಾ?